ಮೆಟ್ರೋದಲ್ಲಿ ಬಂದಾರೆ, ಬಸ್ಸಲ್ಲಿ ಬಂದಿದ್ದಾರೆ. ಇವತ್ತು ಇದು ಸೌಜನ್ಯ ಹೋರಾಟ ಅನ್ನೋದು VIP versus common man, ಜನಸಾಮಾನ್ಯರು ವರ್ಸಸ್ ಪ್ರಭಾವಶಾಲಿಗಳು. ಪ್ರಭಾವಶಾಲಿಗಳಿದ್ದವ್ರು ಪ್ರಭಾವಶಾಲಿಗಳಿಗೆ ರಕ್ಷಣೆಗೆ ನಿಂತ್ಕೊಂಡಿದ್ದಾರೆ. ನೋಡೋಣ ಯಾರ ಕಡೆ ಶಕ್ತಿ ಇದೆ ಪ್ರಜಾ.
ಈಗ ಮತ್ತೆ ಆ ಮಹಿಳೆ ಆ ಕೃತ್ಯ ನೋಡ್ದ ಮಹಿಳೆಯಿಂದ ಸಹಾಯ.
ನಿನ್ನೆ ನೋಡಿ, ಅದು ಜನಕ್ಕೆ ಗೊತ್ತಾಗುತ್ತೆ ಇವ್ರು ಏನ್ ಮಾಡ್ತಾ ಇದ್ದಾರೆ. ಆ ಮಹಿಳೆ ಸ್ವಯಂ ಪ್ರೇರಿತವಾಗಿ ಕಂಪ್ಲೇಂಟ್ ಕೊಡಕ್ ಬಂದಿದ್ದಾರೆ SITಗೆ. ಅವ್ರು ಈ ಹಿಂದೆನೂ ಕೂಡ ಹೇಳಿದ್ರು. ಈಗ ಅವ್ರ ಊರಿಗೆ ಹೋಗಿ ಯಾವುದೇ ಒಂದು ಮನೆ ಇರಲಿ, ಅಕ್ಕಪಕ್ಕದ ಮನೆ ಜಗಳ ಇರ್ತದೆ, ದಾಯಾದಿ ಜಗಳ ಇರ್ತದೆ, ಅವರು ಅಂತಂದ್ರೆ ಹಿಡ್ಕೊಂಡು ಒಂದು ಬೈಕ್ ತಗೊಂಡು ಹಂಗೆ ಹಿಂಗೆ ಅಂತ ಹೇಳ್ಕೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರು ಪ್ರತ್ಯಕ್ಷದರ್ಶಿ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಇವರು? ಸೊ ಇದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಈ ದೊಡ್ಡ ದೊಡ್ಡ ಚಾನೆಲ್ಗಳೇನಿದಾವಲ್ಲ, ಏನು 10 ಕೋಟಿ 20 ಕೋಟಿ ಹಾಕಿ 100 ಜನ ಎಂಪ್ಲಾಯ್ ಇಟ್ಕೊಂಡು ಸುಳ್ಳು ಹೇಳಕ್ಕೆ ಅವ್ರು ದೊಡ್ಡ ದೊಡ್ಡ ಚಾನೆಲ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ.
ಈಗ ಸುಪ್ರೀಂ ಕೋರ್ಟ್ ಅದಕ್ಕೆ ತಪ್ಪು ಹಾಕಿದ್ರೆ ಆಗ್ಲೇ ಬೆಂಗಳೂರು ಬಂದಿದ್ದಾರೆ ಅಂತ.
ಎಲ್ಲಿ ತಪ್ಪು ಹಾಕಿದ್ದಾರೆ ಅದನ್ನ ಏನಿದೆ ಅದರಲ್ಲಿ ಇವ್ರು ಓದಿದಾರ? ಅದರಲ್ಲಿ 2 ಅಂಶಗಳನ್ನ ಹೇಳಿದ್ದಾರೆ. ಅದ್ರ ವಿಡಿಯೋನು ಕೂಡ ಬೇಕಾದ್ರೆ ಇದೆ. ಅದರಲ್ಲಿ ಏನಂತ ಹೇಳಿದ್ದಾರೆ, ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಯಾಕೆ ಹಾಕೊಟ್ಟಿಲ್ಲ, ಆ ನಂತರ ಆತನಿಗೆ ನೀವು ಅಲ್ಲಿನೇ FIR ಮಾಡಬೇಕಾಗಿತ್ತು ಸ್ಟೇಷನ್ಗೆ ಅಂತ ಹೇಳಿದ್ದಾರೆ. ಆ ನಂತರ ಅವರು ಒಪಿನಿಯನ್ ಕೊಟ್ಟಿರೋದು it is their opinion. ಆ ನಂತರ ಅದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದ್ದು ಯಾರು? ಯಾರು ಹಾಕಿದ್ದದನ್ನ? ಅದೇ ವ್ಯಕ್ತಿನೇ ಹಾಕಿದ್ದು, ನಾವ್ಯಾರು ಹಾಕಿದ್ದಲ್ಲ, ಅದು ಅವನ ಕಳಕಳಿಯಿಂದನೇ ಹಾಕಿದ್ದು.
ಈಗ ನೋಡ್ತಾ ಇದ್ದೀವಿ
ಆಯ್ತು, ಅಲ್ಲ ಒಂದ್ ನಿಮಿಷ, ಇದಕ್ಕೆ ನಾನು ಆ್ಯಡ್ ಮಾಡಿ ಹೇಳ್ತೀನಿ. ನೀವೇನು ಹೇಳಿದ? ಸುಪ್ರೀಂ ಕೋರ್ಟೇ ತಪ್ಪರಾಕಿ ಮಾಡಿ, ಹೈಕೋರ್ಟಲ್ಲಿ ಏನು ಹೇಳಿದೆ? ಸಂತೋಷ್ ರಾವ್ಗೂ ಘಟನೆಗೂ ಸಂಬಂಧನೇ ಇಲ್ಲ ಅಂತ ಹೇಳಿದಾರಲ್ಲ, ಅದ್ರ ಬಗ್ಗೆ ಏನು ಒಪಿನಿಯನ್ ಕೊಡ್ತಾರೆ ಈ TV channel ಅವರು? ಹಂಗಿದ್ರೆ ಬೇರೆ ಯಾರೋ ಮಾಡಿದ್ರೆ ತಾನೆ, ಅದನ್ನು ಕೂಡ ಈ ದೇಶದ ಕಾನೂನೇ ಹೇಳಿದೆ ತಾನೆ, ಹೈಕೋರ್ಟ್ ಹೇಳಿರ್ತಾನೆ. ಹೈಕೋರ್ಟ್ ಕ್ಲಿಯರ್ ಕಟ್ ಆಗಿ ಹೇಳಿದೆ, accused has not at all any relation with the offence ಅಂತ ಹೇಳಿದ್ದಾರೆ, no way related to the offence ಅಂತ ಹೇಳಿದ್ದಾರೆ. ಅದನ್ನ ಯಾಕೆ ಇವರು ಮಾತಾಡಲ್ಲ ಅಲ್ವಾ?
ಅಲ್ಲಿನ ಪೊಲೀಸರ ಮೇಲೆ ಏನಾದ್ರೂ ಕ್ರಮ ತೆಗೆದುಕೊಳ್ಳೋಕೆ SIT ಮುಂದಾಗಿದ್ಯಾ? ಒಂದಷ್ಟು ಎವಿಡೆನ್ಸ್ ಗಳನ್ನ ನಾಶ ಮಾಡಿದ್ದಾರೆ ಅಂತ
SITಗೆ ಸಂಪೂರ್ಣ ಅಧಿಕಾರ ಕೊಟ್ಟರೆ ಅದೆಲ್ಲವೂ ಆಗುತ್ತೆ. ಅವ್ರನ್ನ ಬಿಟ್ಬಿಡ್ಬೇಕು, ಕೆಲಸ ಮಾಡಕ್ ಬಿಡಬೇಕು. SIT ಅಂದ್ರೆ ಬೇರೆ ರೆಪ್ಯೂಟೆಡ್ ಆಫೀಷಿಯಲ್ಸ್ ಇದ್ದಾರೆ, ಅವ್ರು ಕೆಲಸ ಮಾಡಕ್ ಬೇಕು. ಅದು ಮಾಡಕ್ ಬಿಡದೆ ಬರೀ ಏನೇನೋ ಅಲ್ಲಿ ಆ ಸಭೆ ಮಾಡಿದೆ, ಧರ್ಮಸ್ಥಳ ಚಲೋ ಮಾಡಿದೆ, ಗೊಂದಲಗಳನ್ನು ಕ್ರಿಯೇಟ್ ಮಾಡಿದ್ರೆ ಅವ್ರಿಗೂ ಕೂಡ ಅಡೆತಡೆ ಬರ್ತದೆ. ಅದನ್ನ ಮಾಡಬೇಕು.
ಈಗ ನಿಮ್ಗೆ ಸಂತೋಷ್ ಅವರು ಈಗ ಅಲ್ಲಿ ಇರಬಾರ್ದು ಅಂತ ಹೇಳ್ತೀರಾ ನೀವು?
ನನಗೆ ಸುಳ್ಯ ತಾಲೂಕಿಗೆ ಬರಬಾರ್ದು ಅಂತ ಹೇಳಿ ನನ್ನ ಕಡೆ ಕೂಡ ಒಂದು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ನಾನು ಹೋಗ್ಬಾರ್ದು, ಯಾಕೆ ಹೋಗ್ಬಾರ್ದು ಗೊತ್ತಿಲ್ಲ. ನಾನು ಜೈನರಿಗೆ ಬೈದ್ನಂತೆ, ನಾನು ಯಾವತ್ತಿಗೂ ಕೂಡ ಜೈನ ಧರ್ಮಕ್ಕೆ ಬೈದಿಲ್ಲ. ನಾನು ಅಂದಿದ್ದೇನು, ಉದಯ್ ಜೈನ್, ಮಲ್ಲಿಕ್ ಜೈನ್, ಧೀರಜ್ ಜೈನ್ ಇವರೆಲ್ಲರೂ ಕೂಡ ಆರೋಪಿತರ ಪಟ್ಟಿಯಲ್ಲಿದ್ದಾರೆ ಅಂದಿದ್ದಕ್ಕೆ ಉದಯ್ ಜೈನ್ ಅಂತ ಹೇಳಿದ್ರೆ ಅವ್ರ ಸರ್ನೇವೇ ಜೈನ, ಆ ಧರ್ಮಕ್ಕೆ ಬಂದ ಬೈದ್ನ ಅಂದ್ರೆ ಜೈನ ಇವರು 3 ಜನ ಜೈನ ಧರ್ಮವನ್ನು ಸ್ಥಾಪನೆ ಮಾಡಿದವರ ಇವರು. ಉದಯ್ ಜೈನ್ ಜೈನ ಧರ್ಮವನ್ನು ಸ್ಥಾಪನೆ ಮಾಡಿದ್ನ. ನಾನು ಅಂದಿದ್ದೆ ಉದಯ್ ಜೈನಕ್ಕೆ ಅಂದಿದ್ದೇನಪ್ಪ, ಈಗಲೂ ಅಂತೀನಿ. ಅಂದ್ರೆ ಜೈನ ಧರ್ಮಕ್ಕೆ ಬೈದಂಗ, ಗಿರೀಶ್ ಮಟ್ಟಣ್ಣವರು ಬೈದ್ರೆ ಹಿಂದೂ ಧರ್ಮಕ್ಕೆ ಬೈದಂಗ ಇಲ್ಲ, ಇವರು ಹಂಗ ಅಂತೇಳಿ ಒಂದು ಸುಳ್ಳು ಕೇಸ್ ಮಾಡಿದ್ರು ನನ್ನ ಮೇಲೆ. ಸುಳ್ಳು ಕೇಸ್ ಹಾಕಿ ಏನ್ ಮಾಡಿದ್ರು, ನಾನು ಅಲ್ಲಿ ಬರಬಾರ್ದು, ನಾನು ಧರ್ಮದ ವಿರುದ್ಧ ದಂಗೆ ಹಬ್ಬಿಸ್ತಾ ಇದ್ದೇನೆ ನಾನು, ಯಾರು ಹಿಂದೂ ಮತ್ತು ಜೈನರ ವಿರುದ್ಧ.
ಈಗ ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇರೋರೇ ಈ ನಕಲಿ ಹಿಂದೂ ಲೀಡರ್ಗಳು. ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ.
ಕಾನೂನು ಕ್ರಮ ನೀವು ಮಾಡ್ತೀರಾ?
ಅಲ್ಲಲ್ಲ, ಅದು ಕಾನೂನು ರೀತಿಯಲ್ಲಿ ಹೋಗ್ಬೇಕಾಗುತ್ತೆ. ಗಡೀಪಾರ್ ಮಹೇಶ್ ಶೆಟ್ಟರ್ ಇವ್ರು ಗಡೀಪಾರ್ ಮಾಡಿದ್ರೆ ಹೆದರಿದ್ರೆ ಹೋರಾಟದಿಂದ ಗಡೀಪಾರ್ ಮಾಡೋಕ್ಕಾಗಲ್ಲ ಅಲ್ವಾ? ನಮ್ಮ ಹೃದಯದಿಂದ ಗಡೀಪಾರ್ ಮಾಡೋಕ್ಕಾಗಲ್ಲ.
ಪ್ರಯತ್ನ ನಡೀತಾ
ನೋಡಿ, ಹೋರಾಟ ಅಂದ್ರೆ ಅದು ಪ್ರೀತಿ ಇದ್ದಂಗೆ ಅಥವಾ ಕೆಮ್ಮು ಇದ್ದಂಗೆ. ನಾನು ಎರಡು ಉದಾಹರಣೆ ಕೊಡ್ತೇನೆ. ಕೆಮ್ಮನ್ನು ಹತ್ತಿಕ್ಕಿದ್ರೆ ಅದು ಒಳಗಡೆ ಇರಲ್ಲ, ಹೊರಗಡೆ ಬಂದೇ ಬರ್ತದೆ. ಪ್ರೀತಿನೂ ಕೂಡ ಯಾರು ಹತ್ತಿಕ್ಕ ಆಗಲ್ಲ, ಆಗತ್ತೇನಪ್ಪ? ಆಗಲ್ಲ, ಇನ್ನೂ ಜಾಸ್ತಿ ಆಗ್ತದೆ. ಹೋರಾಟನೂ ಹಂಗೆ ಹತ್ತಕ್ಕೆ ಹತ್ತಿರದಂಗೆ ಇನ್ನೂ ಜಾಸ್ತಿ ಆಗ್ತಾನೆ ಹೋಗ್ತದೆ.
ಯುವಕರ ಬೆಂಬಲ ಇಲ್ಲಿ ಬಹಳ ಕಾಣ್ತಾ ಇದೆ ಸರ್. ಯುವಕರ ಬೆಂಬಲ ಹೇಗಿದ್ರು ಯುವಕರಿಗೆ ಎಲ್ಲರೂ ಬಂದಿದ್ದಾರೆ.
ಖಂಡಿತ ಇಡೀ ರಾಜ್ಯಾದ್ಯಂತ ಬಹಳ ದೊಡ್ಡ ಮಟ್ಟದಲ್ಲಿ ಯುವಕರ ಒಂದು ಶಕ್ತಿ, ಯುವಕರ ಪಡೆ ಈ ಸೌಜನ್ಯ ಹೋರಾಟ.
SITಗೆ ಫ್ರೀಡಮ್ ಕೊಡಿಸ್ತೀರಾ ಅಂತ ಯಾಕಂದ್ರೆ ನೀವು ಹೇಳಿದ್ರೆ SIT ಒಳಗಡೆ SITಗೆ ಫ್ರೀಡಮ್ ಕೊಟ್ಟು.
ಅಲ್ಲ, ಅದ್ರ ಸಲುವಾಗಿನೇ ಈ ಹೋರಾಟ ಇವತ್ತು ನ್ಯಾಯ ಸಮಾವೇಶವನ್ನು ಹಮ್ಮಿಕೊಂಡಿದ್ದು. SITಗೆ ಹೆಚ್ಚಿನ ಶಕ್ತಿಯನ್ನು ಕೊಡಬೇಕು, ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡಬೇಕು. ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಇವ್ರು ಹೇಳ್ತಾ ಇದ್ದಾರೆ ಷಡ್ಯಂತ್ರ. 10 ದಿನ ನಮ್ದು ಎನ್ಕ್ವೈರಿ ಮಾಡಿ ₹1 ಏನಾದರೂ ಫಾರಿನ್ ಫಂಡ್ ಬಂದಿದೆಯಾ ನಮಗೆ ಹೇಳಿ. ಫಾರಿನ್ ಫಂಡ್ ಅಲ್ಲ, ಇದೇ ರಾಜ್ಯದ ಯಾರಾದ್ರೂ ಒಬ್ರು ಪಾದ್ರಿ ಕೊಟ್ಟಿದಾರಾ, ಮೌಲ್ವಿ ಕೊಟ್ಟಿದಾರಾ, ಮುಲ್ಲಾ ಕೊಟ್ಟಿದಾರಾ, ಅದನ್ನ ಹೇಳ್ಬೇಕು. ಸುಖ ಸುಮ್ಮನೆ ಏನೋ ಒಂದು ಗುಳ್ಳು, ಇದಕ್ಕೆ ಹಿಟ್ ಅಂಡ್ ರನ್ ಅಂತಾರೆ. ಹಿಟ್ ಅಂಡ್ ರನ್ ಅಲ್ಲ, ಉಗಿದು ಈಗ ಒಬ್ರು ಒಳ್ಳೆ ಬಿಳೆ ಬಟ್ಟೆ ಹಾಕೊಂಡಿರ್ತಾರೆ, ಎಲೆ ಅಡಿಕೆ ಹಾಕೊಂಡು ಉಗಿದು ಹೋಗ್ಬಿಟ್ರೆ ಏನಾಗುತ್ತೆ, ಅವ್ರ ಗತಿ ಏನಾಗುತ್ತೆ? ಆ ತರ ಮಾಡ್ತಾ ಇದ್ದಾರೆ. ಸೊ ರಾಜ್ಯ ಸರ್ಕಾರ ಅದನ್ನ ಕ್ಲಿಯರ್ಫೈ ಮಾಡಿಬೇಕು. ಷಡ್ಯಂತ್ರ ಇದೆಯಾ, ಫಂಡ್ ಬಂದಿದೆಯಾ ಇಲ್ಲ ಅನ್ನೋದನ್ನ ಹೇಳ್ಬೇಕು. ಒಂದೇ ಒಂದು ರೂಪಾಯಿ ಏನಾದ್ರೂ ಫಂಡ್ ನಾವು ಫಾರಿನ್ ಫಂಡ್ ದೇವಸ್ಥಾನ ಹಾಳು ಮಾಡೋಕ್ ತಗೊಂಡಿದ್ರೆ ನಮಗೆ ಶಿಕ್ಷೆನೂ ಕೂಡ ಹೇಳ್ಬಿಡ್ಲಿ ಅವರು.
ಬೆಂಗಳೂರು ಬಂದಿದ್ದಾರೆ, ಯಾರಾದ್ರೂ ಸರ್ಕಾರದ ವತಿಯಿಂದ ಇಲ್ಲಿ ಬಂದಿದ್ರಾ ಅಥವಾ ನಿಮ್ಗೆ ಟೈಮ್ ಏನಾದ್ರು ಕೊಟ್ಟಿದ್ದಾರಾ?
ಇಲ್ಲ, ಈಗ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದವರು ಎಲ್ಲರೂ ಹೋಗ್ತಾ ಇದ್ದಾರೆ. CM ಅವ್ರಿಗೆ, ಆನಂತರ ಸುಹಾಸಿನಿ ಅಲಿ ಮೇಡಮ್ ಬಂದಿದ್ರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಏನು ಸಂಘಟನೆ ಇತ್ತು, ಕ್ಯಾಪ್ಟನ್ ಲಕ್ಷ್ಮೀಬಾಯಿ ಅವರ ಮಗಳು ಬಂದಿದ್ರು ಇಲ್ಲಿ. ಸುಭಾಷ್ ಚಂದ್ರ ಬೋಸ್ ಅವರ ಲೆಫ್ಟಿನೆಂಟ್ ಆದಂತ ಅವ್ರ ಮಗಳು ಬಂದಿದ್ರು. ಅವರೆಲ್ಲರೂ ಕೂಡ ಮುಖ್ಯಮಂತ್ರಿಗಳಿಗೆ ಹೋಗಿ ಇದನ್ನ ವಿನಂತಿ ಮಾಡ್ತಾರೆ. Thank you.
ವೀಕ್ಷಕರೇ, ಸೌಜನ್ಯ ಹೋರಾಟವನ್ನ ನಿರಂತರವಾಗಿ ಹತ್ತಿಕ್ಕುವಂತಹ ಪ್ರಯತ್ನ ನಡೀತಿದೆ. ಆದ್ರೆ ಅವರು ಮತ್ತೆ ಮತ್ತೆ ಫೀನಿಕ್ಸ್ ಪಕ್ಷಿಯಂತೆ ಆ ಹೋರಾಟವನ್ನ ಮುಂದೆ ತೆಗೆದುಕೊಂಡು ಹೋಗ್ತಿದ್ದಾರೆ. ಖಂಡಿತವಾಗ್ಲೂ ಕನ್ಕ್ಲೂಷನ್ ಬರ್ತೀನಿ ಅಂತ ಹೇಳಿ ಮಟ್ಟಣ್ಣನವರು ಹೇಳ್ತಾ ಇದ್ದಾರೆ. ನಮಸ್ಕಾರ.
Sir, ಊಟ ಮಾಡಿಲ್ಲ.